ಯಾರು ಸರ್ ಈ ಅಶ್ರಫ್?
ಅವರು ಉತ್ತರಾಖಂಡ್.
ಅಶ್ರಫ್ ಯಾರು? ಏನಕ್ಕೆ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ ಸರ್?
ಓರ್ಜ ಅಂದರೆ ಸ್ವಲ್ಪ ಸಿಕ್ತು ನನಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್.
ನಿಮ್ಮ ವೈಫ್ ಜೊತೆ ಅವ್ರು ಏನಾದ್ರು ಇದ್ರು ಅಂತ ನಿಮಗೆ ಡೌಟಾ ಅಥವಾ ಹೇಗೆ?
ಹಾಂ, ಡೌಟ್ ಅಲ್ಲ, ನಮಗೆ ಸಿಕ್ತು ಕಂಪ್ಲೇಂಟ್.
ಕಂಪ್ಲೇಂಟ್ ಇವರೇ ಕೊಟ್ಟಿದ್ರಲ್ಲ ಸರ್. ಅಶ್ರಫ್ ಏನ್ ಮಾಡ್ಕೊಂಡಿದ್ದ ಸರ್ ಬೆಂಗಳೂರಲ್ಲಿ?
Cutting shop.
Cutting shop.
ನಿಮ್ಗೆ ಯಾವಾಗ ಗೊತ್ತಾಯ್ತು? ಎಷ್ಟು ವರ್ಷ ಆಗಿತ್ತು ಇವರಿಬ್ರು ಪರಿಚಯ ಆಗಿದೆ ಅಂತ ಹೇಳಿ?
ನಮಗೆ ಗೊತ್ತಾಗಿದೆ 2023 I think May or April.
Okay.
Sir, ನೀವು ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರಿ, ಅಂದ್ರೆ ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರಿ. ಈ ಹಿಂದೆ ನಿಮ್ಮ ಹತ್ರ ಹೇಳ್ಕೊಂಡಿದ್ರ ನನಗೆ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಇಲ್ಲ ಇಲ್ಲ, ನನಗೇನು ಹೇಳಿಲ್ಲ.
ವೈಫ್ ಜೊತೆ ಕಂಟಿನ್ಯೂಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರ ಸರ್ ಸಪರೇಟ್ ಆದ್ಮೇಲೆ?
ಕಾಂಟ್ಯಾಕ್ಟ್ ಕಂಟಿನ್ಯೂಸ್ ಏನಿಲ್ಲ, ಅವರ ತಿಂಗಳಿಗೆ ಒಂದ್ಸತಿ ಬರೋದು ಅಂಗಡಿಯಲ್ಲಿ, ಬಂದು ನಮ್ಮ ಮಗಳ ಜೊತೆ ಮೀಟ್ ಮಾಡಿ ಮಾತಾಡೋದು ಅಷ್ಟೇ.
ಲಾಸ್ಟ್ ಟೈಮ್ ಯಾವಾಗ ನೀವು ಭೇಟಿ ಮಾಡಿದ್ದು?
Last 25 days ago, I think 25 to 30 days ago.
ಎಲ್ಲಿ ಸರ್? ಎಲ್ಲಿ ಭೇಟಿ ಮಾಡಿದ್ರಿ? ಏನಂತ ಮಾತಾಡಿದ್ರಿ?
ನಮ್ಮ ಅಂಗಡಿಗೆ ನೆಲಮಂಗ್ಲಾಗೆ ಬಂದಿರೋದು.
ನೆಲಮಂಗ್ಲಾಗೆ ಬಂದಿದ್ರು ಅವಾಗ? ಅವಾಗ ಅವ್ರ ಆಕ್ಟಿವಿಟಿ ಹೇಗಿತ್ತು ಅಂತ ಹೇಳಿ, ಏನಾದ್ರು ನಾರ್ಮಲ್ ಆಗಿದ್ರಾ?
ನಾರ್ಮಲ್ ಇತ್ತು, ಅಂದರೆ ಆವಾಗ ಸ್ವಲ್ಪ ಈಗೋ ಇದು ಅಂದರೆ ಕೋಪ ಜಾಸ್ತಿ, ಇವಾಗ ನಾರ್ಮಲ್ ಇತ್ತು, ಎಲ್ಲ ನಾರ್ಮಲ್.
ನಿಮ್ಮ ಹೆಸರು ಸರ್?
ಹೇಮಂತ್ದಾಸ್.
ಓಕೆ. ಯಾವ ಊರಿನವನು?
ಯಾರು ಸರ್ ಈ ಅಶ್ರಫ್?
ಅವರು ಉತ್ತರಾಖಂಡ್.
ಅಶ್ರಫ್ ಯಾರು? ಏನಕ್ಕೆ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ ಸರ್?
ಓರ್ಜ ಅಂದರೆ ಸ್ವಲ್ಪ ಸಿಕ್ತು ನನಗೆ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ಸ್.
ನಿಮ್ಮ ವೈಫ್ ಜೊತೆ ಅವ್ರು ಏನಾದ್ರು ಇದ್ರು ಅಂತ ನಿಮಗೆ ಡೌಟಾ ಅಥವಾ ಹೇಗೆ?
ಹಾಂ, ಡೌಟ್ ಅಲ್ಲ, ನಮಗೆ ಸಿಕ್ತು ಕಂಪ್ಲೇಂಟ್.
ಕಂಪ್ಲೇಂಟ್ ಇವರೇ ಕೊಟ್ಟಿದ್ರಲ್ಲ ಸರ್. ಅಶ್ರಫ್ ಏನ್ ಮಾಡ್ಕೊಂಡಿದ್ದ ಸರ್ ಬೆಂಗಳೂರಲ್ಲಿ?
Cutting shop.
Cutting shop.
ನಿಮ್ಗೆ ಯಾವಾಗ ಗೊತ್ತಾಯ್ತು? ಎಷ್ಟು ವರ್ಷ ಆಗಿತ್ತು ಇವರಿಬ್ರು ಪರಿಚಯ ಆಗಿದೆ ಅಂತ ಹೇಳಿ?
ನಮಗೆ ಗೊತ್ತಾಗಿದೆ 2023 I think May or April.
Okay.
Sir, ನೀವು ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರಿ, ಅಂದ್ರೆ ಫೋನಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರಿ. ಈ ಹಿಂದೆ ನಿಮ್ಮ ಹತ್ರ ಹೇಳ್ಕೊಂಡಿದ್ರ ನನಗೆ ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಏನಾದ್ರು ಹೇಳ್ಕೊಂಡಿದ್ರ?
ಇಲ್ಲ ಇಲ್ಲ, ನನಗೇನು ಹೇಳಿಲ್ಲ.
ವೈಫ್ ಜೊತೆ ಕಂಟಿನ್ಯೂಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ರ ಸರ್ ಸಪರೇಟ್ ಆದ್ಮೇಲೆ?
ಕಾಂಟ್ಯಾಕ್ಟ್ ಕಂಟಿನ್ಯೂಸ್ ಏನಿಲ್ಲ, ಅವರ ತಿಂಗಳಿಗೆ ಒಂದ್ಸತಿ ಬರೋದು ಅಂಗಡಿಯಲ್ಲಿ, ಬಂದು ನಮ್ಮ ಮಗಳ ಜೊತೆ ಮೀಟ್ ಮಾಡಿ ಮಾತಾಡೋದು ಅಷ್ಟೇ.
ಲಾಸ್ಟ್ ಟೈಮ್ ಯಾವಾಗ ನೀವು ಭೇಟಿ ಮಾಡಿದ್ದು?
Last 25 days ago, I think 25 to 30 days ago.
ಎಲ್ಲಿ ಸರ್? ಎಲ್ಲಿ ಭೇಟಿ ಮಾಡಿದ್ರಿ? ಏನಂತ ಮಾತಾಡಿದ್ರಿ?
ನಮ್ಮ ಅಂಗಡಿಗೆ ನೆಲಮಂಗ್ಲಾಗೆ ಬಂದಿರೋದು.
ನೆಲಮಂಗ್ಲಾಗೆ ಬಂದಿದ್ರು ಅವಾಗ? ಅವಾಗ ಅವ್ರ ಆಕ್ಟಿವಿಟಿ ಹೇಗಿತ್ತು ಅಂತ ಹೇಳಿ, ಏನಾದ್ರು ನಾರ್ಮಲ್ ಆಗಿದ್ರಾ?
ನಾರ್ಮಲ್ ಇತ್ತು, ಅಂದರೆ ಆವಾಗ ಸ್ವಲ್ಪ ಈಗೋ ಇದು ಅಂದರೆ ಕೋಪ ಜಾಸ್ತಿ, ಇವಾಗ ನಾರ್ಮಲ್ ಇತ್ತು, ಎಲ್ಲ ನಾರ್ಮಲ್.
ನಿಮ್ಮ ಹೆಸರು ಸರ್?
ಹೇಮಂತ್ದಾಸ್.
ಓಕೆ.